I love Muhammad ಅನ್ನುವಂತಹ ಘೋಷಣೆಯ ನೆಪದಲ್ಲಿ ಈಗಾಗಲೇ ಏನು ರಾಜ್ಯದಾದ್ಯಂತ ಒಂದಷ್ಟು ಶಾಂತಿ ಕದಡುವಂತಹ ಕೆಲಸ ಆಗ್ತಿದೆ ಅನ್ನುವಂತಹ ವಿಚಾರದಡಿ ಈಗ ಹಿಂದೂ ಕಾರ್ಯಕರ್ತರು ಕೂಡ ಈಗ ಆರೋಪ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು. ಇವತ್ತು ಮಹತ್ತರವಾದಂತಹ ಒಂದು ಸಭೆ ಅಥವಾ ಮನವಿ ಪತ್ರವನ್ನು ಕೂಡ ಈಗ ಪೊಲೀಸ್ ಇಲಾಖೆಗೆ ಸಲ್ಲಿಸಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಹಿಂದೂ ಜನಜಾಗೃತಿ ವೇದಿಕೆಯ ಮುಖಂಡರಾದಂತಹ ಮೋಹನ್ ಗೌಡ ಅವರಿದ್ದಾರೆ. ಅವರನ್ನು ನಾವು ನೇರವಾಗಿ ಮಾತನಾಡ್ಸೋಣ. I love Mohammed ಅನ್ನುವಂತಹ ಘೋಷಣೆ, ಬ್ಯಾನರು ಇದೆಲ್ಲದೂ ಕೂಡ ನಾವು ನೋಡಿರುವಂತಹ ವಿಚಾರ. ಇವತ್ತು ಏನು ಪೊಲೀಸ್ ಇಲಾಖೆಗೆ ನೀವು ಬಂದಿರುವಂಥದ್ದು, ಮನವಿ ಪತ್ರ ಸಲ್ಲಿಸಿದ್ರಿ, ಯಾರಿಗೆ ಮನವಿ ಪತ್ರ ಸಲ್ಲಿಸಿದ್ರಿ, ಯಾವ ರೀತಿಯಾಗಿ ಇದನ್ನು ಖಂಡಿಸ್ತಾ ಇದ್ದೀರಾ ಅನ್ನುವಂಥದ್ದು?
ಬಹಳ ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಇವತ್ತು I love Mohammed ಹೆಸರಿನಲ್ಲಿ ಒಂದು ಅಭಿಯಾನ ಟ್ರೆಂಡ್ ಇವತ್ತು ಶುರುವಾಗಿದೆ. ಈ ಟ್ರೆಂಡನ್ನು ಇಟ್ಕೊಂಡು ಇವತ್ತು ಬೆಳಗಾವದಲ್ಲಿ ಕಲ್ಲು ತೂರಾಟ ಮಾಡಿ ಹಿಂದೂ ಮನೆಗಳ ಮೇಲೆ ಸ್ಟಿಕ್ಕರನ್ನು ಅಂಟಿಸಿ ಇವತ್ತು ಅಲ್ಲಿ ಮೆರವಣಿಗೆ ಮೂಲಕ ಕಲ್ಲು ತೂರಾಟವನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ದಾವಣಗೆರೆಯಲ್ಲಿ ಹಿಂದೂ ಮನೆಗಳ ಮೇಲೆ ಬಲವಂತವಾಗಿ ಸ್ಟಿಕ್ಕರನ್ನು ಅಂಟಿಸಿ ಅದನ್ನು ವಿರೋಧ ಮಾಡಿದ್ದಕ್ಕಾಗಿ ಒಂದು 300 ಜನ ಮುಸ್ಲಿಂ ಯುವಕರು ಹಿಂದೂ ಮನೆಗಳ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಈ ರೀತಿಯಾಗಿ I love Mohammed ಹೆಸರಿನಲ್ಲಿ ಸ್ಟಿಕ್ಕರ್ ಅಂಟಿಸುವಂಥದ್ದು, ಘೋಷಣೆ ಕೂಗುವಂಥದ್ದು, ಹಿಂದೂಗಳ ವಿರುದ್ಧ ಹೇಳಿಕೆ ಕೊಡುವಂಥದ್ದು, ಈ ಥರ ಒಂದು ಕೋಮು ಭಾವನೆಯನ್ನು ಕೆರಳಿಸುವಂಥ, ಕಾನೂನು ಸುವ್ಯವಸ್ಥೆ ಹಾಳು ಮಾಡುವಂಥ, ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ನೋವುಂಟು ಮಾಡುವಂಥ ವ್ಯವಸ್ಥಿತ ಪಿತೂರಿ ಷಡ್ಯಂತ್ರ ನಡೀತಾ ಇದೆ. ಇದು ಕೇವಲ ರಾಜ್ಯ ಮಾತ್ರ ಅಲ್ಲ, ಉತ್ತರ ಪ್ರದೇಶದಲ್ಲಿ ನಡೀತಾ ಇದೆ. ಗುಜರಾತಲ್ಲಿ ನವರಾತ್ರಿ ಪೆಂಡಾಲ್ ಮೇಲೆ ಅಟ್ಯಾಕ್ ಮಾಡಿದರು, ಮಹಾರಾಷ್ಟ್ರದಲ್ಲಿ ಅಟ್ಯಾಕ್ ಮಾಡಿದರು, ಇಡೀ ದೇಶದಲ್ಲಿ I love Mohammed ಹೆಸರ ಟ್ರೆಂಡ್ನಲ್ಲಿ ಇವತ್ತು ದಂಗೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಇವತ್ತು ಮದ್ದೂರು ಘಟನೆಯಲ್ಲಿ ಗಣೇಶೋತ್ಸವದಲ್ಲಿ ಅಟ್ಯಾಕ್ ಆಯಿತು, ರಾಮನವಮಿಯಲ್ಲಿ ಅಟ್ಯಾಕ್ ಆಯಿತು, ಶಿವರಾತ್ರಿಯಲ್ಲಿ ಅಟ್ಯಾಕ್ ಆಯಿತು. ಪ್ರತಿ ಹಬ್ಬ ಮೆರವಣಿಗೆ ಇರುವಾಗ ಅಟ್ಯಾಕ್ ಆಗುತ್ತೆ. ಹಾಗಾಗಿ ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಇವತ್ತು ಆಗ್ರಹವನ್ನು ಮಾಡಿದ್ದೇವೆ. ಯಾರ್ಯಾರು ಇವತ್ತು I love Mohammed ಹೆಸರಿನಲ್ಲಿ ಇವತ್ತು ದಂಗೆಯನ್ನು ಮಾಡಿದ್ದಾರೆ, ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾಳು ಮಾಡಿದ್ದಾರೆ, ಅವರಿಂದಲೂ ಅದ್ರ ವಸೂಲಿ ಮಾಡಬೇಕು. ಇವತ್ತು ಯಾರ್ಯಾರು ಈ ದಂಗೆಯನ್ನು ಮಾಡ್ತಾ ಇದ್ದಾರೆ ಅವರಿಗೆ UAPA, unlawful prevention act, national security act, goonda ಆ್ಯಕ್ಟನ್ನು ಹಾಕಬೇಕು. ಮತ್ತು ಯಾರು ಈ ಹಾನಿ ಮಾಡಿ ಅವರಿಂದ ವಸೂಲಿ ಮಾಡೋದ್ರ ಜೊತೆಗೆ ದೀಪಾವಳಿಯಲ್ಲಿ ಈ ರೀತಿ ದಂಗೆ ಆಗದಂತೆ, ಇವತ್ತು ಹಿಂದೂಗಳ ದೊಡ್ಡ ಹಬ್ಬ ಇದೆ, ಅದಕ್ಕೆ ಯಾವ ರೀತಿ ಅಹಿತಕರ ಘಟನೆ ಆಗದಂತೆ ಕ್ರಮ ಕೈಗೊಳ್ಳಬೇಕು ಹೇಳುವ ಬೇಡಿಕೆಯನ್ನು ಸಲ್ಲಿಸಿದ್ದೇವೆ. ಇವತ್ತು ಅದಕ್ಕೆ ಸಕಾರಾತ್ಮಕವಾಗಿ DGP ಅವರು ಇದು ಮಾಡಿದ್ದಾರೆ. ಎರಡನೇ ಬೇಡಿಕೆ ಅಂತ ಹೇಳಿದರೆ, ಇವತ್ತು ನಮ್ಮ ರಾಜ್ಯದಲ್ಲಿ ದೀಪಾವಳಿ ಅಂತ ಹೇಳಿದರೆ ಒಂದು ಹಿಂದೂಗಳ ಸಡಗರ ಸಂಭ್ರಮದ ಹಬ್ಬ ಇದೆ. ದೀಪಾವಳಿ ಅಂತ ಹೇಳಿದರೆ ದೀಪಗಳ ಉತ್ಸವ ಇದೆ. ಆದರೆ ಏನಾಗ್ತಿದೆ ಅಂತ ಹೇಳಿದರೆ ಇವತ್ತು ಪಟಾಕಿ ಹೊಡಿತಾರೆ. ಪಟಾಕಿಯಲ್ಲಿ ಹಿಂದೂ ದೇವರ ಚಿತ್ರ, ಲಕ್ಷ್ಮೀ ಬಾಂಬು, ಕೃಷ್ಣ ಬಾಂಬು, ಅಯ್ಯಪ್ಪ ಸ್ವಾಮಿದು, ರಾಷ್ಟ್ರಪುರುಷರ ಚಿತ್ರಗಳಿರುತ್ತೆ. ಪಟಾಕಿ ಹೊಡೆದ ನಂತರ ಆ ಚಿತ್ರಗಳು ಚಿತ್ರ ಚಿತ್ರವಾಗಿ ಬೀಳುತ್ತೆ. ಹಾಗಾಗಿ ನಾವು ಆ ದೇವತೆಗಳ ಚಿತ್ರವನ್ನು ಅಪಮಾನ ಆಗಿರೋದನ್ನು ಕಾಣ್ತೇವೆ. ಇವತ್ತು 295A ಪ್ರಕಾರ ಹಿಂದೂ ರಿಲಿಜಿಯಸ್ ಸೆಂಟಿಮೆಂಟಿಗೆ ಹರಟಿದೆ. ಆಮೇಲೆ ಮೆಟಲರ್ಜಿ ಆ್ಯಕ್ಟ್ ಪ್ರಕಾರ ಈ ಥರ ಪ್ಯಾಕೇಜಿಂಗಲ್ಲಿ ದೇವರ ಚಿತ್ರವನ್ನು ಹಾಕೋರಂಥದ್ದು ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಅಂತ ಹೇಳ್ತಾರೆ. ಹಾಗಾಗಿ ಕಾನೂನು ಪ್ರಕಾರವೂ ಅಪರಾಧ ಇದೆ. ಇವತ್ತು ನಮ್ಮ ಧಾರ್ಮಿಕ ಭಾವನೆಗೆ ನೋವುಂಟಾಗತ್ತೆ, ಅದಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ಇಂಥ ದೇವರ ಚಿತ್ರ ಇರುವಂಥ ಪಟಾಕಿಯನ್ನು ನಿಷೇಧ ಮಾಡಬೇಕು. ಅದೇ ರೀತಿಯಲ್ಲಿ ಚೀನಾ ನಿರ್ಮಿತ ಪಟಾಕಿ ಪೊಟ್ಯಾಷಿಯಂ ಕ್ಲೋರೈಡ್ ಅತಿ ಹೆಚ್ಚಿರುತ್ತೆ ರಾಸಾಯನಿಕ, ಅದಕ್ಕೂ ಅವಕಾಶ ಕೊಡಬಾರ್ದು ಹೇಳುವ ಮನವಿಯನ್ನು ಪೊಲೀಸ್ ಕಮಿಷನರಿಗೆ ಮಾಡಿದ್ದೇವೆ. ಅದ್ರ ಬಗ್ಗೆ ಅವರು ಸಕಾರಾತ್ಮಕವಾಗಿ ಇದ್ರ ಬಗ್ಗೆ ಒಂದು ನೋಟಿಸನ್ನು ಇಶ್ಯೂ ಮಾಡ್ತೇವೆ ಹೇಳುವ ಭರವಸೆಯನ್ನು ಕೊಟ್ಟಿದ್ದಾರೆ.
ಸೊ ಮುಂದಿನ ದಿನಗಳಲ್ಲಿ ಹೋರಾಟ,
ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾವು ಹಲಾಲ್ ಮುಕ್ತ ದೀಪಾವಳಿ ಅಂತೇಳಿ ಮಾಡ್ತಾ ಇದ್ದೇವೆ.
ದೀಪಾವಳಿಯನ್ನು ಹಲಾಲ್ ಮುಕ್ತವಾಗಿ ಆಚರಣೆ ಮಾಡೋಣ, ಹಿಂದೂಗಳ ಜೊತೆಗೆ ನಾವು ವ್ಯಾಪಾರ ಮಾಡೋಣ, ಹಿಂದೂ ಹಬ್ಬವನ್ನು ದೀಪಾವಳ ಉತ್ಸವದೊಂದಿಗೆ ಮಾಡೋಣ. ಇವತ್ತು ಹಲಾಲ್ ಉತ್ಪನ್ನ ಇರುವಂಥ ಎಣ್ಣೆ ಇರ್ಬೋದು, ಬಟ್ಟೆ ಇರ್ಬೋದು, ಉತ್ಪನ್ನಗಳಿರ್ಬೋದು, ಪೂಜಾ ಸಾಮಗ್ರಿಗಳಿರ್ಬೋದು, ಮನೆ ಬಳಕೆ ವಸ್ತುಗಳಿರ್ಬೋದು, ಯಾವುದೂ ಸಹ ದೀಪಾವಳಿಯಲ್ಲಿ ನಾವು ಹಲಾಲ್ ಇರುವಂಥದ್ದು ಇದನ್ನು ಖರೀದಿ ಮಾಡಬಾರ್ದು ಹೇಳುವ ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಧನ್ಯವಾದಗಳು ಸರ್. ಇದಿಷ್ಟು ಮೋಹನ್ ಗೌಡ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.